ಜನಸೇವೆಗಾಗಿ ಸಾಂಸಾರಿಕ ಜೀವನ ತ್ಯಾಗ ಮಾಡಿದ ನಾಯಕ ಶಿವಕುಮಾರ್ ನಾಟಿಕಾರ್. ಸಮಾಜ ಸೇವೆಗಾಗಿ ತನ್ನ ಸಂಪೂರ್ಣ ಜೀವನವನ್ನ ಮೀಸಲಿಡುವುದಾಗಿ ಘೋಷಣೆ ಮಾಡಿದ ಶಿವಕುಮಾರ್ ನಾಟಿಕಾರ್ ಅವರು ಜನಮನ ಸೆಳೆಯುತ್ತಿದ್ದಾರೆ. ಸಾಂಸಾರಿಕ ಜೀವನದಿಂದ ಸಂಪೂರ್ಣ ದೂರ ಉಳಿದು ತಮ್ಮ ಇಡೀ ಬದುಕನ್ನ ಸಮಾಜ ಸೇವೆಗೆ ಅರ್ಪಿಸಲು ತೀರ್ಮಾನಿಸಿರುವುದಾಗಿ ಅವರು ಘೋಷಿಸಿದ್ದಾರೆ. ನಾಟಿಕಾರ್ ಅವರು ಜಾತಿ ಧರ್ಮ ಭೇದವಿಲ್ಲದ ಸಮ ಸಮಾಜದ ನಿರ್ಮಾಣಕ್ಕಾಗಿ ಶ್ರಮಿಸುವುದಾಗಿ ಸ್ಪಷ್ಟಪಡಿಸಿ, ಕುಟುಂಬ ರಾಜಕಾರಣದಿಂದ ಸಂಪೂರ್ಣ ದೂರವಿದ್ದು ಜನಸೇವೆಗೆ ತಮ್ಮ ಆದ್ಯತೆ ಎಂದು ಶಪಥ ಮಾಡಿದ್ದಾರೆ. ರಾಜಕೀಯವನ್ನ ಸ್ವಾರ್ಥಕ್ಕಾಗಿ ಅಥವಾ ಆಸ್ತಿ ಸಂಪಾದನೆಗಾಗಿ ಬಳಸದೆ ಸಮಾಜ ಸೇವೆಯ ಸಾಧನವೆಂದು ಪರಿಗಣಿಸುತ್ತೇನೆ ಎಂದು ತಿಳಿಸಿದ ಅವರು, ತಮ್ಮ ಜೀವನ ಪೂರ್ತಿ ಸ್ವಂತ ಆಸ್ತಿ ಮಾಡಿಕೊಳ್ಳುವುದಿಲ್ಲ ಎಂಬ ಪ್ರತಿಜ್ಞೆ ಸ್ವೀಕರಿಸಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧಿ ಹಾಗೂ ಶರಣ ಸಂತರ ಆದರ್ಶಗಳನ್ನು ತಮ್ಮ ರಾಜಕೀಯದಲ್ಲಿ ಅಳವಡಿಸಿಕೊಳ್ಳುವುದಾಗಿ ಅವರು ಭರವಸೆ ನೀಡಿದ್ದಾರೆ. ಭಾರತದ ಸಂವಿಧಾನದ ಮೌಲ್ಯಗಳಿಗೆ ಬದ್ಧನಾಗಿ ಪ್ರಜಾಪ್ರಭುತ್ವದ ತತ್ವಗಳನ್ನು ಎತ್ತಿ ಹಿಡಿದು ಸಾಮಾಜಿಕ ನ್ಯಾಯಕ್ಕಾಗಿ ಜೀವನವನ್ನೇ ಸಮರ್ಪಿಸಿಕೊಳ್ಳುವುದಾಗಿ ಶಿವಕುಮಾರ್ ನಾಟಿಕಾರ್ ಅವರು ಘೋಷಿಸಿದ್ದಾರೆ.